ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಂತ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಮಂಗಳವಾರ ಬೆಳಗ್ಗೆ 7:30 ಆಗೈತೆ ನೋಡ್ರಿ. ಫಸ್ಟಿಗೆ ನಾಷ್ಟಕ್ಕಿದ್ರೆ ರೆಡಿ ಮಾಡ್ಕೊಳಕತ್ತೀನಿ. ಅಂದ್ರೆ ಮನೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಜಳಕ ಮಾಡಿ ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ನಾಷ್ಟಕ್ಕೆ ಅವಲಕ್ಕಿ ಮಾಡಿ ಕೊಟ್ರಾಯ್ತಂತ ಅವಲಕ್ಕಿನೂ ರೆಡಿ ಮಾಡ್ಕೊಳಕತ್ತೀನಿ ನೋಡ್ರಿ. ಈ ಕಡೆ ಅವಲಕ್ಕಿನೂ ತೊಯ್ಸಿ ಇಟ್ಟಿದ್ದೀನಿ. ಮತ್ತು ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಅಷ್ಟು ಕಟ್ ಮಾಡಿಬಿಟ್ಟು ಒಗ್ಗರಣೆ ಹಾಕಿದ್ರಾಯ್ತು, ಪಟ್ ಅಂತ ಅವಲಕ್ಕಿ ರೆಡಿ ಆಗುತ್ತೆ. ಅಂದ್ರೆ ನನ್ನ ಮಕ್ಳು ಇಬ್ಬರಿಗೆ ಅವಲಕ್ಕಿ ಭಾಳ ಇಷ್ಟ ಆಗ್ತೈತ್ರಿ. ಹಿಂಗಾಗಿ ಮನುಗಂತೂ ಡೈಲಿ ಅವಲಕ್ಕಿ ಮಾಡಿಕೊಟ್ರೆ ಒಲ್ಲಂತ ಅನ್ನಂಗಿಲ್ಲ, ಅಷ್ಟು ಇಷ್ಟಪಡ್ತಾನು. ಮತ್ತು ನನಗೂ ಕೆಲಸ ಈಸಿ ಆಗ್ತೈತ್ರಿ. ಅಂದ್ರೆ ಬೇರೆ ಚಪಾತಿ ಪಲ್ಯ ಮಾಡೋಕ್ಕಿಂತ ಅವಲಕ್ಕಿ 10 ನಿಮಿಷ ಒಳಗಡೆ ರೆಡಿ ಆಗಿಬಿಡ್ತೈತಲ್ಲ, ಹಿಂಗಾಗಿ ಅವಲಕ್ಕಿನೇ ಮಾಡಿ ಕೊಟ್ರಾಯ್ತಂತೆ ರೆಡಿ ಮಾಡ್ಕೊಳಕತ್ತೀನಿ ನೋಡ್ರಿ. ಅವಲಕ್ಕಿ ತೊಯ್ಸಿಟ್ಟು ಉಳ್ಳಾಗಡ್ಡಿ ಮೆಣಸಿನ್ಕಾಯಿನೂ ಕಟ್ ಮಾಡಿ ಇಟ್ಟಿದ್ದೀನಿ ರೀ. ಇನ್ನು ಒಗ್ಗರಣೆ ಹಾಕ್ಬಿಡ್ತೀನಿ ಸಿಂಪಲ್ಲಾಗಿ ರೀ. ಎಣ್ಣೆ, ಜೀರಿಗೆ, ಸಾಸ್ವೆ, ಶೇಂಗಾ ಮತ್ತು ಸ್ವಲ್ಪ ಉದ್ದಿನಬೇಳೆ, ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ ಎಲ್ಲ ಹಾಕಿ, ಆಮೇಲೆ ನಿಂಬೆಹಣ್ಣು, ಉಪ್ಪು, ಸಕ್ಕರೆ ಹಾಕಿ ಮಿಕ್ಸ್ ಮಾಡ್ಕೊಂಡ್ರೆ ಆಯಿತು, ಮಸ್ತಾಗಿ ಅವಲಕ್ಕಿ ರೆಡಿ ಆಗುತ್ತೆ ನೋಡಿರಿ. ಈಗ ಅವಲಕ್ಕಿನೂ ರೆಡಿ ಆಗೈತೆ ನೋಡಿರಿ. ಸ್ವಲ್ಪ ಮಾಡಿದ್ದು, ಯಾಕಂದ್ರೆ ಅವಲಕ್ಕಿ ಸ್ವಲ್ಪ ಇದ್ದು ಅಂತ ಇಷ್ಟ ಮಾಡಿದ್ರಿ. ಈಗ ಮತ್ತೆ ತೊಂಬ ಅಂತಂದ್ರೆ ಲೇಟ್ ಆಗುತ್ತಂತೆ ಅಷ್ಟನ್ನು ಅವಲಕ್ಕಿ ರೆಡಿ ಮಾಡಿದ್ದು. ಈಗ ತನುಗ ತಲೆ ಹಿಕ್ಕಾಕತ್ತೀನಿ ನೋಡ್ರಿ. ಅಂದ್ರೆ ತಲೆ ಎಕ್ನೆ ಹಿಕ್ಕೋತಾಳೆ, ಹೆಣಲ್ ಹಾಕೊಳಕ್ಕೆ ಬರಂಗಿಲ್ಲ ರೀ. ಹಿಂಗಾಗಿ ಹೆಣಲ್ ಹಾಕಾಕತ್ತಿದ್ದು ನಾನೇ. ಈಗ ಎಣ್ಣೆ ಬೇರೆ ಹಚ್ಕೊಂಡಾಳು, ಹಿಂಗಾಗಿ ಕೂದಲ ಸರಿ ಕೊಡಲ್ಲ ಮಮ್ಮಿ ಅಂತ ಅನ್ನಕತ್ತಿದ್ಲು. ಇಲ್ಲಿ ಬಾ ಅದಕ್ಕೇನಾಗುತ್ತಂತೇಳಿ ಹೆಣಲ್ ಹಾಕಿದೆ ರೀ. ನಮ್ಮ ಮನೆಯವರು ದೇವ್ರ ಪೂಜೆ ಮಾಡಿದ್ರು. ಇನ್ನು ನಾನು ನಾಷ್ಟ ಎಲ್ಲ ಮಾಡಿಬಿಟ್ಟು ತನು ಇದ್ರೆ ಕಾಲೇಜ್ಗೆ ಹೋದ್ಲು, ನಮ್ಮ ಮನೆಯವರು ಕೆಲ್ಸಕ್ಕೆ ಹೋದರು. ಇನ್ನು ನೆಕ್ಸ್ಟ್ ಕೆಲಸನ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಇವತ್ತು ಅರ್ಬಿ ಜಾಸ್ತಿ ಇದ್ವು. ನಿನ್ನೆ ತನು ಅರ್ಬಿ ತೊಳೆದಿದ್ಲು, ಹಿಂಗಾಗಿ ಆಕಿ ತೊಳೆದ್ರೆ ಸ್ವಲ್ಪ ತೊಳಿತಾರೆ. ಅಂದ್ರೆ ನಾವು ಡೈಲಿ ಏನು ಯೂಸ್ ಮಾಡಿರ್ತೀವಲ್ಲ ಅಷ್ಟನ್ನು ಅರ್ಬಿ ತೊಳೆದು ಹಾಕ್ತಾವೆ, ಸ್ವಚ್ಛ ಆಗಂಗಿಲ್ಲಲ್ರಿ. ನಾನು ತೊಳ್ಯಾಕೆ ಕೊಡಂಗಿಲ್ಲ. ಹಿಂಗಾಗಿ ಇವತ್ತು ಮಧ್ಯಾಹ್ನ ಅಡ್ಗೆನೂ ಮಾಡೋದು ಇದ್ದಿತ್ತಿಲ್ಲ ರೀ. ನಿನ್ನೆ ಮಾಡಿದ್ದ ಅಡ್ಗೆ ಎಲ್ಲ ಹಂಗೆ ಇತ್ತು. ಸಜ್ಜಿ ಕಡುಬು ಮತ್ತು ಹಿಂಡಿ ಪಲ್ಯ, ಪುಂಡಿ ಪಲ್ಯ, ಮತ್ತೆಲ್ಲ ಹಸಿಮೆಣ್ಸಿನ್ಕಾಯಿ, ಇದು ಅಟ್ ಮೆಣ್ಸಿನ್ಕಾಯಿ ಮತ್ತು ಸಜ್ಜಿ ರೊಟ್ಟಿ ಎಲ್ಲ ಇದ್ದು ಅಲ್ರಿ. ಅನ್ನನೂ ಐತಿ, ಅದಕ್ಕೆ ಅಡ್ಗೆ ಏನು ಮಾಡೋದಿಲ್ಲ. ಈಗ ನಾಷ್ಟ ಅದು ಮಾಡಿಬಿಟ್ಟು ಫಸ್ಟಿಗೆಲ್ಲ ಅರ್ಬಿ ತೊಳೆದು ಆಮೇಲೆ ಇದು ಎಡಿಟ್ ಮಾಡಿದ್ರಾಯಿತು. ಈಗ ಅರ್ಬಿ ತೊಳ್ಯಾಕ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಭಾಳ ಅದಾವು ಅಂದ್ರೆ ಉಟ್ಕೊಂಡ್ಬಿಟ್ಟು ಹಂಗೆ ಇಟ್ಬಿಡ್ತಾರಲ್ಲ, ಅವನ್ನ ಮತ್ತೆ ಹಂಗೆ ಮಡ್ಚಿಡಾಕ ಆಗಂಗಿಲ್ಲ ರೀ. ಒಂದ್ಸಲ ನೀರಾಗ ಹಾಕಿಬಿಟ್ಟು ಮಡ್ಚಿಟ್ರೆ ಅದು ಸ್ಮೆಲ್ ಬರಂಗಿಲ್ಲ. ಉಟ್ಕೊಂಡು ಮತ್ತು ನಾವು ಹಾಗೆ ಎತ್ತಿಟ್ಬಿಟ್ಟಿವಿ ಅಂದ್ರೆ ಅವು ಸ್ಮೆಲ್ ಬರ್ತಾವೆ. ಹಿಂಗಾಗಿ ಫ್ರೀ ಇದ್ದಾಗ ಈ ರೀತಿ ಎಲ್ಲ ತೊಳೆದು ಹಾಕಿ ಮಡ್ಚಿಟ್ರಾಯ್ತಂತ ತೊಳ್ಯಾಕತ್ತೀನಿ ನೋಡಿರಿ. ಇವತ್ತು ಅಡುಗೆ ಮಾಡೋದು ಇದ್ದಿತ್ತಿಲ್ಲ, ಹಿಂಗಾಗಿ ಸಾವಕಾಶ ಅರ್ಬಿ ಎಲ್ಲ ತೊಳೆದ್ಬಿಟ್ಟು ಇದು ಎಡಿಟ್ ಮಾಡಿದ್ರಾಯ್ತು. ಮತ್ತು ಸುಮ್ಮನೆ ಬೆಳಗ್ಗೆ ಎದ್ದು ಹಿಂಗೆ ಕುಡೋಕ್ಕಿಂತ ರೀ ಇದನ್ನರೇ ಕೆಲಸ ಆಗುತ್ತಂತೆ ಅರ್ಬಿ ತೊಳ್ಯಾಕ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. 3 ಬಕೀಟಷ್ಟು ಅದಾವ ಅರ್ಬಿ. ಇಷ್ಟೆಲ್ಲ ತೊಳೆದ್ಬಿಟ್ಟು ಅದನ್ನ ಒಣಾಕ್ಬಿಟ್ಟು ಮತ್ತೆ ತಂದು ಮಡ್ಚಿಡ್ಬೇಕಂದ್ರೆ ಜಾಸ್ತಿ ಟೈಮ್ ಹಿಡಿತೈತಿ. ಮತ್ತು ಈ ಗಾಳಿ ಬೇರೆ ಐತಲ್ರಿ, ಅರ್ಬಿದು ಹಾರ್ಕೊಂಡು ಹೋಗ್ತಿರ್ತಾವೆ. ಎಲ್ಲದಕ್ಕೂ ಕ್ಲಿಪ್ ಹಾಕಿ ನೀಟಾಗಿ ಮತ್ತೆ ಒಣಗಿಸಿ ತಂದು ಇಟ್ಕೋಬೇಕಲ್ಲ, ಅದನ್ನೇ ದೊಡ್ಡ ಕೆಲಸ ಆಗುತ್ತೆ. ಕೈಲಿ ಅರ್ಬಿ ತೊಳೆಯೋರಿಗೆ ಭಾಳ ಕಷ್ಟ ನೋಡಿರಿ. ಅಂದ್ರೆ ಮಷಿನ್ಗೆಲ್ಲ ಹಾಕೋರಿಗೆ ಈಜಿ ಅಂತ ಅನ್ಸುತ್ತೆ. ನಾವು ಕೈಲೆಲ್ಲ ತೊಳಿತೀವಲ್ರಿ, ನಮ್ಮ ಕೈನೂ ನೋವು ಬಂದ್ಬಿಡ್ತಾವಂದ್ರೆ ಎಲ್ಲನೂ ಕೈಲೇ ಸ್ವಲ್ಪ ಹೊಲಸಾಗಿದ್ದು ಮತ್ತು ಹಾಸಿಗೆ ತೊಳಿಬೇಕಾದ್ರೆ ಕೈ ಅಂತೂ ಸಿಕ್ಕಾಪಟ್ಟೆ ನೋಸ್ತಾವೆ ನೋಡ್ರಿ. ನನಗಂತೂ ಹಾಸಿಗೆ ತೊಳಿತೀವಲ್ಲ, ಅವತ್ತು ಒಂದು ದಿವ್ಸ ಅಂತೂ ಫುಲ್ ಟ್ಯಾಬ್ಲೆಟ್ ತೊಗೊಂಡ್ಬಿಡ್ತೀನಿ ನಾನು. ಅಂದ್ರೆ ಅಷ್ಟು ಕೈ ನೋಸಕ್ಕೆ ಸ್ಟಾರ್ಟ್ ಆಗ್ಬಿಡ್ತಾವೆ. ಈಗ ಮೂರು ಬಕೆಟ್ ಅದು ಇನ್ನು ಪಟ್ ಪಟ್ ಅಂತ ಎಲ್ಲ ತೊಳೆದು ಹಾಕಿಬಿಟ್ಟು ನೆಕ್ಸ್ಟ್ ಕೆಲಸನ ಸ್ಟಾರ್ಟ್ ಮಾಡೋದ್ರಿ. ಅಂದ್ರೆ ಬೆಳಗ್ಗೆ ತೊಳೆದು ಹಾಕಿಬಿಟ್ರೆ ಬಿಸಿಲು ಇರ್ತೈತಲ್ಲ, ಚಲೋತ್ನಾಗ ಒಣಗ್ತಾವಂತ ಬೆಳಗ್ಗೆನೇ ಅರ್ಬಿ ಎಲ್ಲ ತೊಳೆದು ಹಾಕಿಬಿಟ್ಟು ಸ್ವಲ್ಪ ಡಬ್ಬಿ ಎಲ್ಲ ಖಾಲಿಯಾಗಿದ್ದರು ಒಂದು ಎರಡು ಮೂರು, ಅವನ್ನ ತಿಕ್ಬಿಟ್ಟು ಇಟ್ಟಿದ್ದೀನಿ. ಮತ್ತು ಸ್ವಲ್ಪ ಹೆಸರು ಕಾಳದೆಲ್ಲ ಬಿಸಿಲಿಗೆ ಇಟ್ಟೀನಿ, ಅವನು ಹಸನು ಮಾಡಿ ಡಬ್ಬಿಗೆ ಹಾಕಿಡಬೇಕು. ಮತ್ತು ಜೋಳನೂ ಬಿಸಿಲಿಗೆ ಹಾಕಿದ್ದೀನಿ ರೀ, ಸ್ವಲ್ಪ ಹುಳಾದಂಗೆ ಆಗಿದ್ವು, ಬೀಸ್ಕೊಂಡು ಬರಬೇಕು ಅಂತ ಹಸನು ಮಾಡಿ ಇಟ್ಟರೆ ಆಯಿತು. ಬೀಸ್ಕೊಂಡು ಬರೋದು ಒಂದು 4-5 ದಿವಸ ಲೇಟ್ ಆದರೂ ನಡಿತೈತ್ರಿ. ಸಡನ್ನಾಗಿ ನಮ್ಮ ಮನೆಯವ್ರು ಹೊರಗೆ ಹೊಂಟಾಗ ಬೀಸ್ಕೊಂಬರಂತೆ ಕೊಡೋಕೆ ಆಗುತ್ತೆ, ಅದಕ್ಕಾಗಿ ನಾನು ಅಡ್ವಾನ್ಸ ಕ್ಲೀನ್ ಮಾಡಿ ಇಡ್ತೀನಿ. ಜೋಳಕ್ಕೆ ಅಕ್ಕಿ ಹಾಕ್ಬೇಕಂತ ಅಕ್ಕಿನ ಸ್ವಲ್ಪ ತೊಳೆದ್ಬಿಟ್ಟು ಬಿಸಿಲಿಗೆ ಇಟ್ಟಿದ್ದೀನಿ. ಅಂದರೆ ಜೋಳದಾಗ ಸ್ವಲ್ಪ ಅಕ್ಕಿ ಹಾಕಿಬಿಟ್ರೆ ರೊಟ್ಟಿ ಚಲೋ ಆಗ್ತಾವೆ ಅಂತೇಳಿ ಅದಕ್ಕೆ ಸ್ವಲ್ಪ ಹಾಕ್ತೀನಿ, ಜಾಸ್ತಿನ ಹಾಕಕ್ಕೆ ಹೋಗಂಗಿಲ್ಲ, 1 kg ಅಷ್ಟು. ಈಗ ಮಧ್ಯಾಹ್ನ ಇದ್ರೆ ಅದನ್ನೇ ಊಟ ಮಾಡ್ತೀವಿ ರೀ. ಅಂದ್ರೆ ಸಜ್ಜಿ ಕಡುಬು ಎಲ್ಲ ಇತ್ತಲ್ಲ ಅಡುಗೆ, ಏನೂ ಮಾಡೋಕ್ಕೆ ಹೋಗಲಿಲ್ಲ. ಅದಕ್ಕಾಗಿ ಬರೀ ಸಜ್ಜಿ ಕಡುಬು ಮತ್ತು ಅನ್ನ ಎಲ್ಲ ಪಲ್ಯ ಇದು ಅದನ್ನೇ ಊಟ ಮಾಡಿ ಮಧ್ಯಾಹ್ನ ಏನೂ ಅಡುಗೆನೂ ಮಾಡೋಕ್ಕೆ ಹೋಗಲಿಲ್ಲ. ಈಗ ಸಂಜೆ ಮುಂದಾಗ ಮುಖ ತೊಗೊಂಬಿಟ್ಟು ಅಡುಗೆ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಏನೂ ಮಾಡೋಕ್ಕೆ ಹೋಗಂಗಿಲ್ಲ, ಪಲ್ಯ ಐತಿ, ಬರೀ ಚಪಾತಿ ಅಷ್ಟೇ ಮಾಡಬೇಕು. ಚಪಾತಿ ಹಿಟ್ಟನ್ನು ಕಲಸಿಟ್ಟಿದ್ದೀನಿ. ಸ್ವಲ್ಪ ಸುಲ್ಗಾಯಿ ಇದ್ದು ರೀ, ಸುಲ್ಗಾಯಿ ಅಂದ್ರೆ ಹಸಿ ಕಡ್ಲಿ, ಅದನ್ನ ಹುರಿದು ಕೊಡಾಕತ್ತೀನಿ. ಮಗನಿಗಿದ್ರೆ ಹುರಿದು ಕೊಟ್ಬಿಟ್ರೆ ಇಷ್ಟಪಟ್ಟು ತಿಂತಾನು, ಹಸಿ ತಿನ್ನೋಕೆ ಅಷ್ಟೊಂದು ಇಷ್ಟ ಆಗಂಗಿಲ್ಲ ರೀ. ಅದಕ್ಕಾಗಿ ಅದನ್ನ ಹುರಿದು ಕೊಟ್ಟೆ ಮನುಗ. ಈ ಕಡೆ ಚಪಾತಿ ಹಿಟ್ಟನ್ನು ಕಲಸಿಟ್ಟಿದ್ದೆ ಅಲ್ರಿ, ಚಪಾತಿ ಅಷ್ಟು ಮಾಡ್ಕೊಂಬಿಟ್ಟು ಊಟ ಮಾಡ್ಬೇಕು ನೋಡ್ರಿ. ನಮ್ಮ ಮನೆಯವರು 6 ಗಂಟೆಗೆ ಹೋಗ್ಯಾರು ಅವ್ರ ಫ್ರೆಂಡ್ಸ್ ಸಂಗಟ ನ್ಯೂ ಇಯರ್ ಪಾರ್ಟಿ ಮಾಡಾಕ್ರಿ. ನಮ್ದೇನು ನ್ಯೂ ಇಯರ್ ಏನಿಲ್ಲ ನೋಡ್ರಿ, ಮಾಡೋದು ತಿನ್ನೋದು ಕುಂದ್ರೋದು, ಅದನ್ನೆಲ್ಲ ಬೇಡಿ ಬರಬೇಕು. ಅಂದ್ರೆ ಆ ಥರ ಎಲ್ಲ ಸಿಗ್ತೈತಿ ಎಲ್ಲ ಸೆಲೆಬ್ರೇಷನ್ ಮಾಡೋಕೆ, ಖುಷಿ ಪಡೋಕೆ. ಅದು ಕೆಲವೊಂದು ಹೆಣ್ಮಕ್ಳ ಜೀವನದೊಳಗೆ ಬರೋದಿಲ್ಲ ರೀ, ಅದು ಹೇಳ್ಕೊಳಕ್ಕೂ ಆಗಂಗಿಲ್ಲ. ಆ ಥರ ಒಳ ಒಳಗೆ ಸಂಕಟ ಪಡ್ತಾ ಇರ್ತೀವಿ, ಬಟ್ ಯಾರಿಗೂ ಅರ್ಥನೂ ಆಗಂಗಿಲ್ಲ. ಒಂದು ಹೆಣ್ಣು ಖುಷಿಯಾಗಿರ್ಬೇಕಂದ್ರೆ ತಂದೆ ತಾಯಿ ಪ್ರೀತಿ ಆದರೂ ಸಿಕ್ಕಿರಬೇಕು, ಅಕ್ಕರೆ ಆದರೂ ಸಿಕ್ಕಿರಬೇಕು, ಮತ್ತು ಗಂಡನ ಪ್ರೀತಿಯೇನು ಸಿಗ್ಲಿಕ್ಕಂದ್ರೆ ಇಷ್ಟು ನೋವು ಪಡ್ತಾಳಲ್ಲ, ಅದು ಅನುಭವಿಸ್ದವ್ರಿಗೆ ಮಾತ್ರ ಗೊತ್ತು ನೋಡಿರಿ. ನನಗಂತೂ ಸಿಕ್ಕಾಪಟ್ಟೆ ನೋವು ಆಗ್ತಿರ್ತೈತಿ. ಅಂದ್ರೆ ತಂದೆ ತಾಯಿ ಪ್ರೀತಿನೂ ಇಲ್ಲ, ಹೆಂಗಿದ್ದೀರಿ ಅಂತ ಅವರೂ ಕೇಳಿಲ್ಲ, ಮತ್ತು ಈ ಕಡೆ ಗಂಡನೂ ಹೆಂಗಿದ್ದೀರಿ ಅಂತ ಕೇಳಿಲ್ಲ ಅಂತಂದ್ರೆ ಸಿಕ್ಕಾಪಟ್ಟೆ ನೋವು ಆಗ್ತಿರ್ತೈತಿ. ಅವರು ಲೋಕದೊಳಗೆ ಅವ್ರು ಇರ್ತಾರೆ. ಇತ್ತೀಚಿಗಂತೂ ಕೊರೋನಾ ಬಂದು ಹೋದ್ಮೇಲಂತೂ ಎಲ್ಲರೂ ಸ್ವಾರ್ಥಿಗಳಾಗ್ಬಿಡ್ತಾರೆ. ನಾನಂತೂ ಎಷ್ಟೆಲ್ಲ ಮಾಡಿದ್ದೀನಿ, ಎಲ್ಲರಿಗೂ ಮಾಡಿದ್ದೀನಿ, ಬಟ್ ಈಗಂತೂ ಯಾರೂ ಹಚ್ಕೊಳಕ್ಕೆ ಹೋಗಂಗಿಲ್ಲ ರೀ. ಅಷ್ಟೆಲ್ಲ ಮಾಡಿಸ್ಕೊಂಡ್ಬಿಟ್ಟು ಮತ್ತು ನಿಮ್ಮಿಂದ ಏನಾಗೈತೆ ಅನ್ನಂಗೆ ನಡ್ಕೊತಿರ್ತಾರಲ್ಲ, ಹಾಗಾಗಿ ನೋವು ಆಗ್ತಿರ್ತೈತಿ. ಇತ್ತೀಚೆಗೆ ನಮ್ಮ ಮನೆಯವರು ಸ್ವಲ್ಪ ಜಾಸ್ತಿನೇ ಮಕ್ಕಳ ಬಗ್ಗೆ ಆಗಲಿ, ಹೆಂಡತಿ ಬಗ್ಗೆ ಆಗಲಿ ಕೇರ್ ಮಾಡೋಕೆ ಹೋಗಂಗಿಲ್ಲ. ತಮ್ಮ ಇದ್ರೊಳಗೆ ತಾವು ಇದ್ದು ಬಿಡ್ತಾರೆ. ಹೀಗಾಗಿ ಇನ್ನಷ್ಟು ಜಾಸ್ತಿ ಬೇಜಾರು ಆಗ್ತಿರ್ತೈತಿ. ಅಂದ್ರೆ ಮನ್ಸಿಗೆ ನೋವು ಆಗದಾಗ ಒಂದು ತಂದೆ ತಾಯಿ ಮುಂದೆ ಹೇಳ್ಕೊಬೇಕು, ಇಲ್ಲಾಂದ್ರೆ ಗಂಡನ ಮುಂದೆ ಹೇಳ್ಕೊಬೇಕು ಅನ್ನಿಸ್ತಿರ್ತೈತಿ. ಅಂದ್ರೆ ಕೆಲವೊಂದು ಹೆಣ್ಮಕ್ಳಿಗೆ ಎಲ್ಲ ರೀತಿ ಭಾಗ್ಯನೂ ಸಿಕ್ಕಿರ್ತೈತಿ, ಈ ಕಡೆ ಗಂಡನ ಪ್ರೀತಿನೂ ಇರ್ತೈತಿ ಮತ್ತು ತಂದೆ ತಾಯಿ ಪ್ರೀತಿನೂ ಇರ್ತೈತಿ. ಬಟ್ ಕೆಲವೊಂದು ಹೆಣ್ಮಕ್ಳಿಗೆ ರೀ ಯಾವುದೂ ಸಿಕ್ಕಿರಲ್ಲ, ಸಿಕ್ಕಾಪಟ್ಟೆ ನೋವು ಆಗ್ತಿರ್ತೈತಿ. ಆದರೂ ಹೇಳ್ಕೊಳಕ್ಕೆ ಆಗಂಗಿಲ್ಲಲ್ರಿ, ಸುಮ್ಮನೆ ಎಲ್ಲ ನುಂಗ್ಬಿಟ್ಟು ಸುಮ್ಮನೆ ಕೊಡೋದಾಗುತ್ತೆ. ಮಕ್ಕಳ ಸಲಿಂದಾದ್ರೂ ಎಲ್ಲ ನುಂಗ್ಬಿಟ್ಟು ಜೀವನ ಮಾಡಬೇಕಾಗ್ತೈತಿ. ಅಂದ್ರೆ ಕೆಲವೊಂದು ಹೆಣ್ಮಕ್ಳು ನನ್ನ ಹಿಡ್ಕೊಂಡೇ ಹೇಳ್ತೀನಿ, ಆ ಥರ ನೋವು ಆಗ್ತಿರ್ತೈತಿ. ಮತ್ತು ಹೇಳ್ಕೊಂಬಿಟ್ರು ನಮ್ಮ ಬಗ್ಗೆನೇ ಕೆಟ್ಟದಾಗಿ ಮಾತಾಡ್ತಾರೆ, ಹೇಳ್ಕೊಳ್ಳಿಲ್ಲ ಅಂದ್ರೂ ನಮ್ಮ ಬಗ್ಗೆನೇ ಕೆಟ್ಟದಾಗಿ ಮಾತಾಡ್ತಾರೆ. ಅಂದ್ರೆ ಸುಮ್ಮನೆ ಇದ್ಬಿಟ್ರು ಒಂದು ಮಾತು ಮಾತಾಡ್ತಾರೆ, ಮತ್ತು ಹೇಳ್ಕೊಂಬಿಟ್ರು ಒಂದು ಮಾತಾಡ್ತಾರೆ. ಅದನ್ನೇ ಭಾಳ ಬೇಜಾರು ಮಾಡ್ಕೊಳಕತ್ತಿದ್ದೆ. ಅಂದ್ರೆ ನಮ್ಮ ಮನೆಯವ್ರು ಹೊರಗೆ ಹೋದ್ರಲ್ರಿ, ಅವರು ಇದ್ಬಿಟ್ಟಿದ್ರೆ ನಾವು ಸ್ವಲ್ಪ ಕೇಕ್ ಮಾಡಿಬಿಟ್ಟು ಸ್ಪೆಷಲಾಗಿ ಅಡುಗೆ ಮಾಡಿ ಸೆಲೆಬ್ರೇಷನ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ ರೀ. ಅಂದ್ರೆ ನ್ಯೂ ಇಯರ್ ಅನ್ನೋಕ್ಕಿಂತ ಖುಷಿ ಪಡೋಕೆ ಏನಾದರೂ ಒಂದು ಕಾರಣ ಬೇಕು ಅಷ್ಟೇ ರೀ. ಬಟ್ ಮನ್ಯಾಗ ಇದ್ದವ್ರಿಗೆ ಅದು ಇಷ್ಟ ಇಲ್ಲ ಅಂದ್ರೆ ಸ್ವಲ್ಪ ಜಾಸ್ತಿ ಬೇಜಾರು ಅನಿಸ್ತಿರ್ತೈತಿ. ನಿಮ್ಗೆ ಅರ್ಥ ಆಗೈತೆ ಅಂತ ಅನ್ಕೊತೀನಿ ನಾನು. ಜಾಸ್ತಿ ಹೇಳಿಬಿಟ್ರೆ ಮತ್ತೆ ಸುಮ್ಮನೆ ಇಲ್ದ ಒಂದು ಕಮೆಂಟ್ ಮಾಡ್ತಾರೆ, ಅದನ್ನೆಲ್ಲ ನನಗೆ ನೋಡೋಕೆ ಆಗಂಗಿಲ್ಲ. ಅದಕ್ಕಂತೇಳಿ ಜಾಸ್ತಿ ಹೇಳಕ್ಕೆ ಇಷ್ಟಪಡಂಗಿಲ್ಲ ರೀ. ಈಗ ಚಪಾತಿನೂ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ನನ್ನ ಮಗ ಇದ್ರೆ ಇಲ್ದೊಂದು ಹೇಳಿಬಿಟ್ಟು ನಗ್ಸಕ್ಕೆ ಟ್ರೈ ಮಾಡಾಕತ್ತಿದ್ದ. ಅಂದ್ರೆ ನಾನು ಬೇಜಾರಾಗಿದ್ದೆಲ್ಲ, ಮಮ್ಮಿ ನಾಳೆ ನ್ಯೂ ಇಯರ್ ಐತಿ ಏನು ಮಾಡೋಣ ಅಂತೇಳಿ ಅನ್ನಕತ್ತಿದ್ದ. ಏನು ಬೇಡಪ್ಪ ಸುಮ್ಮನೆ ಕೂಡು ಅಂತ ಅನ್ನಕತ್ತಿದ್ದೆ. ಮತ್ತು ಸಂಕ್ರಾಂತಿ ಯಾವಾಗ ಐತಿ ಅಂಥೇಳಿ ಕೇಳಾಕತ್ತಿದ್ದ. ಸಂಕ್ರಾಂತಿ 15ಕ್ಕೆ ಐತಿ ಮಮ್ಮಿ, ಅದು 15ಕ್ಕೆ ಐತಪ್ಪ ಅಂತಂದೆ. ಸಂಕ್ರಾಂತಿ ಆದ ಮರುದಿವಸ ಏನೈತಿ ಹೇಳ್ರಿ ಅಂತ ಅನ್ನಕತ್ತಿದ್ದ. ಏನೂ ಇಲ್ಲ ನನಗೆ ಗೊತ್ತಿಲ್ಲ ಅಂತ ಅನ್ನಕತ್ತಿದ್ದೆ. ಏನೈತಿ ಹೇಳ್ರಿ, ಒಂದು ವಿಚಿತ್ರವಾದ ಮನುಷ್ಯ ಭೂಮಿ ಮೇಲೆ ಬಂದೈತಿ ಅಂತ ಅನ್ನಕತ್ತಿದ್ದ. ಅಂದ್ರೆ ನನಗೆ ಅನ್ನಕತ್ತಿದ್ದ ರೀ. ಅಂದ್ರೆ ಸಂಕ್ರಾಂತಿ ಆದ ಮರುದಿವಸ ನಿಮ್ಮ ಬರ್ತಡೇ ಐತಲ್ಲ, ನೆನಪಿಲ್ಲ ನಿಮ್ಗಂತ ಕೇಳಾಕತ್ತಿದ್ದ ರೀ. ಅದು ನೆನಪಿಟ್ಕೊಳ್ಳೋಂಥದ್ದು ವಿಷಯ ಏನೈತೆ ಬಿಡಪ್ಪ, ಈ ಭೂಮಿ ಮೇಲೆ ಬಂದಿದ್ದ ದೊಡ್ಡ ಭಾರ ಅಂತ ಅನ್ಸುತ್ತೆ, ಆ ಥರ ಅನ್ನಕತ್ತಿದ್ದೆ. ಅದೇ ರೀತಿ ಮಾತಾಡ್ಕೊತ ಚಪಾತಿನೂ ಮಾಡಾಕತ್ತಿದ್ದೆ ನೋಡಿರಿ. ಅಂದ್ರೆ ಹೋದ ಸಲ ನಾನು ಇದು ಅಪ್ಲೋಡ್ ಮಾಡಿದ್ದೀನಿ ನೋಡಿರಿ, ನಾನು ಎಷ್ಟು ಬೇಜಾರು ಮಾಡ್ಕೊಂಡಿದ್ದೆ ಅಂದ್ರೆ ಹೋದ ಸಲ ನನ್ನ ಮಗಂದು ನನ್ನ ಬರ್ತಡೇ ಮಾಡೋ ನನ್ನ ಮಗನೂ ಬೇಜಾರು ಮಾಡ್ಕೊಂಡಿದ್ದೆ, ನಾನು ಬೇಜಾರು ಮಾಡ್ಕೊಂಡಿದ್ದೆ. ಆಲ್ರೆಡಿ ಅದು ಭಾಳ ಜನ ಇಡುವನು ನೋಡಿದ್ರಿ, ಗೊತ್ತಿದ್ದಿರ್ಬೇಕು ನಿಮ್ಗೆ ಹೋದ ಸಲ ಏನಾಯ್ತು ಅಂತೇಳಿ. ಅದಕ್ಕಾಗಿ ನನಗೆ ನೆನಪು ಇಲ್ಲ ರೀ. ಮತ್ತು ಅದನ್ನ ಸೆಲೆಬ್ರೇಷನ್ ಮಾಡ್ಕೊಳಕ್ಕೂ ಇಷ್ಟ ಆಗಂಗಿಲ್ಲ. ಆದರೆ ಮನು ಮಾತ್ರ ಎಲ್ಲ ನೆನಪು ಮಾಡಿಬಿಟ್ಟು ಎಲ್ಲರ ಬಗ್ಗೆನೂ ಕೇರ್ ತೊಗೋತಾನು. ಅಂದರೆ ಗಂಡ ಆದವರು ಕೇರ್ ತೊಗೊಳಲ್ಲ, ಮತ್ತು ತಂದೆ ತಾಯಿ ಆದವರು ಕೇರ್ ತೊಗೊಳಿಕಂದ್ರೆ ಮಗ ಆದರೂ ಒಬ್ಬ ಒಳ್ಳೆ ಹುಟ್ಟ್ಯಾನಲ್ಲಪ್ಪ ಅಂದ್ರೆ ದೇವ್ರು ಕೊಟ್ಟಾನಲ್ಲ ಅಂಥೇಳಿ ಖುಷಿನೂ ಆಗ್ತಿರ್ತೈತಿ. ಏನಾದರೂ ಒಂದು ದೇವ್ರು ಕೊಟ್ಟಿಲ್ಲ ಅಂದ್ರೆ ಒಂದು ಬೇರೆ ರೀತಿಯೊಳಗೆ ಕೊಡ್ತಾನಂತೆ ಖುಷಿ ಪಡೋದು ಅಷ್ಟೇ ರೀ. ಈಗ ಫೈನಲಿ ಎಲ್ಲ ಚಪಾತಿ ಮಾಡಿಬಿಟ್ಟು ಊಟಕ್ಕೆ ಹಚ್ಕೊಡ್ಬೇಕು. ಊಟ ಮಾಡೋಕ್ಕೂ ಮನ್ಸು ಇದ್ದಿದ್ದಿಲ್ಲ. ಅಂದ್ರೆ ನಮ್ಮ ಮನಸ್ಸೊಳಗೆ ಖುಷಿ ಪಡ್ಬೇಕನ್ನೋದು ಆಸೆ ಇತ್ತಂದ್ರೆ ಬೇರೆದವ್ರಿಂದ ಅದನ್ನ ಏನಂತಾರೆ, ಅವ್ರು ಹೊರಗೆ ಹೋದ ತಕ್ಷಣ ನನಗೆ ಅನ್ಸುತ್ತೆ, ಏನಪ್ಪ ಏನು ಮಾಡಿ ಏನು ಸಾರ್ಥಕತೆ ಐತಿ, ಬೇಜಾರು ಆಗ್ತಿರ್ತೈತಿ ಈ ರೀತಿ ರೀ. ಏನೂ ಮಾಡೋಕ್ಕಾಗಂಗಿಲ್ಲ. ಆದ್ರೆ ಮಕ್ಕಳ ಸಲಂದ್ರೇ ಎಲ್ಲನೂ ಸಹಿಸ್ಕೊಂಡ್ಬಿಟ್ಟು ನುಂಗ್ಕೊಂಡು ಜೀವನ ಮಾಡ್ಬೇಕು ನೋಡಿರಿ. ಈಗ ಫೈನಲಿ ಎಲ್ಲ ಚಪಾತಿ ಮಾಡಿಬಿಟ್ಟು ಪ್ಲೇಟ್ ಹಚ್ಚಿ ಕೊಡಾಕತ್ತೀನಿ. ಅಂದ್ರೆ ನಿನ್ನಿದ್ದ ಹಿಂಡಿ ಪಲ್ಯ ರೀ, ಪಲ್ಯ ಏನು ಮಾಡೋಕೆ ಹೋಗಿಲ್ಲ. ಮಾಡಿಬಿಟ್ರೆ ಎಲ್ಲ ವೇಸ್ಟ್ ಆಗ್ತೈತಿ, ಮತ್ತು ನಾಳೆ ಏನಾದರೂ ಮಾಡ್ರೆ ಆಯಿತು. ಮತ್ತು ಈಗ ಬೇರೆದು ಮಾಡಿಬಿಟ್ರೆ ಅದನ್ನೆಲ್ಲ ಹಾಳಾಗುತ್ತೆ ಅಂಥೇಳಿ ಈಗ ಅದನ್ನೇ ಹಿಂಡಿ ಪಲ್ಯ ಮತ್ತು ಚಪಾತಿನ ಇನ್ನು ಊಟ ಮಾಡೋದು ನೋಡಿರಿ. ಮೂರು ಮಂದಿಗೆ ಪ್ಲೇಟ ಹಚ್ಕೊಳಕತ್ತೀವಿ. ಹೊರಗೆ ಹೋಗಿ ಕುಂತ್ಬಿಟ್ಟು ಮಸ್ತಾಗೆ ಇನ್ನು ಬಿಸಿ ಚಪಾತಿ, ಹಿಂಡಿ ಪಲ್ಯ ಊಟ ಮಾಡೋದು ನೋಡಿರಿ. ಏನು ಊಟ ಮಾಡ್ತೀವಿ ಅನ್ನೋಕ್ಕಿಂತ ಎಷ್ಟು ಖುಷಿಯಾಗಿ ಊಟ ಮಾಡ್ತೀವಿ ಅಂತ ನನಗೆ ಆ ರೀತಿ ಅನ್ಸುತ್ತೆ ನೋಡಿರಿ. ಇವತ್ತು ರೊಟ್ಟಿ ಚಟ್ನಿನೇ ತಿನ್ನಲೆಕ್ಕ, ಆದರೆ ನೆಮ್ಮದಿಯಿಂದ, ಪ್ರೀತಿಯಿಂದ ನಕ್ಕೊಂತ ಊಟ ಮಾಡಿಬಿಟ್ರೆ ಅದು ನಮ್ಗೆ ತುಪ್ಪ ಅನ್ನ ಮತ್ತು ಹಾಲು ತುಪ್ಪ ಉಂಡಷ್ಟು ಖುಷಿ ಆಗ್ತೈತಿ. ಮತ್ತು ಏನೇ ಊಟ ಮಾಡಿದ್ರೂ ಅದನ್ನ ಮನ್ಸಿಗೆ ನೆಮ್ಮದಿ ಇಲ್ಲ ಅಂದ್ರೆ ಅದನ್ನ ಖುಷಿ ಅಂತ ಅನ್ಸೋದೇ ಇಲ್ಲ ರೀ. ಆ ಥರ ಅನ್ನಿಸ್ತಿರ್ತೈತಿ, ಬೇಜಾರಾಗ್ತಿರ್ತೈತಿ. ಇದು 2024ರ ಕೊನೆ ವಿಡಿಯೋ ನೋಡಿರಿ, ನಿಮ್ಮ ಸಂಗಟ ಶೇರ್ ಮಾಡ್ಕೊಂಡಿದ್ದು. ಸ್ವಲ್ಪ ಹಳೆ ನೆನಪುಗಳನ್ನು ನಿಮ್ಮ ಸಂಗಟ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಅಂದ್ರೆ ಹಳೆ ಫೋಟೋಸ್ ರೀ. ಇದು ನಮ್ಮ ಮನು ಸಿಕ್ಸ್ತ್ ಆ್ಯಂಡ್ ಸೆವೆಂತ್ ಇದ್ದಾಗ ತೆಗ್ದಿದ್ದ ಫೋಟೋ ನೋಡಿರಿ. ಅಂದ್ರೆ ಫಸ್ಟ್ ಲಾಕ್ಡೌನ್ ಟೈಮ್ದಾಗ ಈ ಫೋಟೋನ ತೆಗ್ದಿದ್ದು. ಮನ್ಯಾಗ ಎಲ್ಲರೂ ಇದ್ಬಿಟ್ಟು ಕ್ಯಾರಮ್ ಮಾಡ್ಕೊಂತ ಕುಂತಿದ್ವಿ. ನಮ್ಮ ಹತ್ರ ಮೊಬೈಲು ಅಷ್ಟೊಂದು ಚಲೋದು ಇದ್ದಿದ್ದಿಲ್ಲ, ಸಣ್ಣ ಮೊಬೈಲ್ ಇತ್ತು. ನಿನ್ನೆ ಆ ಫೋನ್ನ ಹುಡುಕ್ಯಾಡ್ಬಿಟ್ಟು ಅದರೊಳಗಿನ ಫೋಟೋಸ್ನ ಸ್ವಲ್ಪ ನಿಮ್ಮ ಈ ಮೊಬೈಲ್ಗೆ ಹಾಕೊಂಡ್ಬಿಟ್ಟು ನಿಮ್ಮ ಸಂಗಟ ಶೇರ್ ಮಾಡ್ಕೊಳಕತ್ತಿದ್ದು. ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಮತ್ತು ಇಷ್ಟ ಆಗಲಿಲ್ಲ ಅಂದ್ರೆ ಡಿಸ್ಲೈಕ್ ಮಾಡಿರಿ, ನನಗೇನು ಬೇಜಾರಿಲ್ಲ. ಆದರೆ ನಿಮ್ಮ ಸಂಗಟ ಶೇರ್ ಮಾಡ್ಕೋಬೇಕನ್ನಿಸ್ತಾ ಹೀಗಾಗಿ ಶೇರ್ ಮಾಡ್ಕೊಂಡಿದ್ದು. ಇದು ಆವಾಗನ ರೀ, ಲಾಕ್ಡೌನ್ ಇದ್ದಾಗನ ಪೂಜೆ ಮಾಡಿದ್ವಿ, ಮಲ್ಲಯ್ಯನ ಪೂಜೆ. ಆವಾಗ ತೆಗ್ದಿದ್ದ ಫೋಟೋ ನೋಡಿರಿ. ನಮ್ಮ ಮನೆಯವ್ರು ಸ್ವಲ್ಪ ಅವಾಗ ದಪ್ಪಿದ್ರು, ಇತ್ತೀಚೆಗಂತೂ ಭಾಳ ಸಣ್ಣ ಆಗ್ಬಿಟ್ಟಾರು. ಇದು ಅಷ್ಟೇ ರೀ, ಲಿಂಗದ ಗುಡಿಗೆ ಹೋದಾಗ ಇವರ ಅಜ್ಜ ಅಜ್ಜಿ ಅಂದ್ರೆ ನಮ್ಮ ಫ್ಯಾಮ್ಲಿ ಫ್ರೆಂಡ್ ರೀ, ಭಾಳ ಕ್ಲೋಸ್ ಅದಾರು. ಇತ್ತೀಚೆಗೆ ಅಂದ್ರೆ ದೂರ ಆಗ್ಬಿಟ್ಟಿವಲ್ಲ, ಹೋಗೋದೂ ಆಗಿಲ್ಲ. ಅವ್ರ ಮನೆಗೆ ಒಂದು ಸಲ ಹೋದಾಗ ನಿಮ್ಗೆ ಅವ್ರ ಪರಿಚಯನೂ ಮಾಡಿಸ್ಕೊಡ್ತೀನಿ. ನಾವು ಡೈಲಿ ಅವಾಗ ಸಂಜೆ ಮುಂದಾಗ 6 ಗಂಟೆ ಮೇಲೆ ವಾಕಿಂಗ್ ಹೋಗ್ತಿದ್ವಿ. ಅವಾಗ ವಾಕಿಂಗ್ ಟೈಮ್ದಾಗ ತೆಗ್ದಿದ್ದ ಫೋಟೋ ಅದು ಸಂಜೆ ಮುಂದಾಗ ರೀ. ಇದು ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿ ದಿವಸ ತೆಗ್ದಿದ್ದು. ಅಂದ್ರೆ ಎಷ್ಟು 15ನೇ ವರ್ಷದ ವೆಡ್ಡಿಂಗ್ ಆ್ಯನಿವರ್ಸರಿ ಏನೋ 14ನೇ ವರ್ಷದ್ದು ಗೊತ್ತಿಲ್ಲ, ಆವಾಗ ತೆಗ್ದಿದ್ದ ಫೋಟೋ ನೋಡಿರಿ. ಇದು ನಮ್ಮ ತನುನ್ ಫಂಕ್ಷನ್ ಮಾಡಿದಾಗ ತೆಗ್ದಿದ್ದ ಫೋಟೋ. ಅಂದ್ರೆ 4-5 ವರ್ಷ ಆಯ್ತು ಅನ್ಸುತ್ತೆ, 4 ವರ್ಷ ಆಯಿತು ಗೊತ್ತಿಲ್ಲ. ತನುನ್ ಫಂಕ್ಷನ್ ಮಾಡಿದ್ವಿ, ಅಂದ್ರೆ ಊಟಗಿರಣಿ ಅಂತ ಮಾಡ್ತಾರಲ್ರಿ, ಅವಾಗ ತೆಗ್ದಿದ್ದ ಫೋಟೋ. ಅವಾಗಂತೂ ಸಿಕ್ಕಾಪಟ್ಟೆ ಬೇಜಾರಾಗಿತ್ತು. ನಮ್ಮ ನೆಗೆಣಿಗೆ ಫಂಕ್ಷನ್ಗೆ ಬಾ ಅಂತ ಹೇಳಿದ್ರು ಬಂದಿತ್ತಿಲ್ಲ ರೀ. ಮತ್ತೆ ಫೋನ್ ಹಚ್ಚಿದ ಕೂಡಲೇ ಹೇಳೇ ಇಲ್ಲ ಅಂತ ಅಂದಿದ್ಲು. ಹಿಂಗಾಗಿ ಬೇಜಾರಾಗಕತ್ತಿತ್ತು. ಅದಕ್ಕಂತೇಳಿ ಮುಖನೂ ಆ ರೀತಿ ಮಾಡ್ಕೊಂಡಿದ್ದೆ. ಅಂದ್ರೆ ಬೇಜಾರಾದ ಕೂಡಲೇ ಮುಖ ಒಂಥರ ಆಗುತ್ತಲ್ರಿ, ಹಿಂಗಾಗಿ ಆ ರೀತಿ ಬಂದಿದ್ದ ಫೋಟೋ ಅದು. ಇದು ಲಿಂಗದ ಗುಡಿಗೆ ಹೋದಾಗ ಅಂದ್ರೆ 7-8 ವರ್ಷ ಆಯ್ತು ಅನ್ಸುತ್ತೆ, ಆವಾಗ ತೆಗ್ದಿದ್ದ ಫೋಟೋ ನೋಡ್ರಿ. ಇವರೆಲ್ಲ ನಮ್ಮ ಫ್ಯಾಮ್ಲಿ ಫ್ರೆಂಡ್ಸ್. ಅಂದ್ರೆ ಈ ಗುಡಿ ಅಕ್ಕೋರ್ ಮನೆಗೆ ಹೋಗ್ತೀವಲ್ರಿ, ಆವಾಗ ತೆಗ್ದಿದ್ದ ಫೋಟೋ ಅದು.
ಗುಡಿಗೆ ಹೋದಾಗ ರೀ. ಇದು ನಮ್ಮ ತನುನ ಬರ್ತಡೇ ದಿವಸ ನೋಡ್ರಿ. ಅಂದ್ರೆ 9 8 ವರ್ಷದ ಬರ್ತಡೇ ಟೈಮ್ದಾಗ ತೆಗ್ದಿದ್ದ ಫೋಟೋ. ನಮ್ಮ ತನು ಅಂತೂ ಸಿಕ್ಕಾಪಟ್ಟೆ ದಪ್ಪ ಇದ್ಲು ಅವಾಗ, ಅಂದ್ರೆ ಜಾಸ್ತಿನೇ ದಪ್ಪ ಇದ್ಲು. ಇವಾಗ ಸ್ವಲ್ಪ ಪರವಾಗಿಲ್ಲ ರೀ, ಮತ್ತೆ ಸಣ್ಣ ಆಗ್ಯಾಳು. ಇದನ್ನೂ ಅಷ್ಟೇ ರೀ, 7 6 ವರ್ಷ ಹಿಂದಿನ ಫೋಟೋ ಇದು. ಎಲ್ಲ 7 ವರ್ಷ 6 ವರ್ಷ ಹಿಂದಿನ ಫೋಟೋಸ್ ಅದಾವು. ನನ್ನ ಕೂದಲೂ ಸ್ವಲ್ಪ ಜಾಸ್ತಿ ಉದ್ದಿದ್ದು ಅವಾಗ. ಈಗೆಲ್ಲ ಕೊರೋನಾ ಬಂದಮೇಲೆ ಎಲ್ಲ ಹೋಗ್ಬಿಟ್ಟು ಸಣ್ಣ ಆಗ್ಯಾವ್ರಿ ಕೂದಲ. ಇದು ನಾವು ಹಂಪಿಗೇನು ಹೋದಾಗ ನಾನು ಮತ್ತು ನಮ್ಮ ಮಕ್ಕಳು ಮತ್ತು ತೆಗ್ದಿದ್ದ ಫೋಟೋ ರೀ. ಅಂದ್ರೆ ನಾನು ಫೋಟೋ ತೆಗ್ಯಾಕತ್ತಿದ್ದೆ, ತನು, ಮನು ಮತ್ತು ನಮ್ಮ ಮನೆಯವರು ನಿಂತಿದ್ರು. ತನು ನೋಡ್ರಿ ಯಾವಾಗಿದ್ರು ಆಕಿ ಗುಂಡು ಗುಂಡ್ಕ ಅದಾಳು. ಮನು ಸಣ್ಣ ಇದ್ದ, ಮತ್ತು ನಡು ಸ್ವಲ್ಪ ದಪ್ಪ ಆಗಿದ್ದ, ಮತ್ತು ಸಣ್ಣ ಆಗ್ಯಾನ್ರಿ ಈಗ. ಇದೂ ಆವಾಗ ರೀ ಹಂಪಿಗೆ ಹೋದಾಗ ತೆಗ್ದಿದ್ದು. ಹಂಪಿ ಒಳಗೆ ದೊಡ್ಡ ಕಲ್ಲು ಐತಲ್ರಿ, ವಿರೂಪಾಕ್ಷ ಗುಡಿ ಮೇಲೆ ಅಲ್ಲಿ ಬೆಟ್ಟದ ಮೇಲೆ ಹೋಗ್ತೀವಲ್ಲ, ಆ ಕಲ್ಲು ಹತ್ರ ತಕ್ಕೊಂಡಿದ್ದ ಫೋಟೋ ಇದು. ಇದು ಮನೆಯೊಳಗೆ ವೆಡ್ಡಿಂಗ್ ಆ್ಯನಿವರ್ಸರಿ ದಿವಸ ತಕ್ಕೊಂಡಿದ್ದು ನೋಡ್ರಿ. ಇವೆರಡು ಡ್ರೆಸ್ ನಮ್ಮ ಮನು ತಂದು ಕೊಟ್ಟನು. ಅಂದ್ರೆ ನಮ್ಮ ಮನೆಯವ್ರಿಗೆ ಶರ್ಟ್ ಆಗಲಿ ಮತ್ತು ನಂಗೆ ಟಾಪ ಮನು ತಂದು ಕೊಟ್ಟಿದ್ದೆ. ನನಗಂತೂ ಜಾಸ್ತಿ ಖುಷಿಯಾಗಿತ್ತು ಅವಾಗ, ಅಂದ್ರೆ ಫುಲ್ ಖುಷಿಯಾಗಿತ್ತು. ಮತ್ತು ಏನಂತಾರಲ್ಲ, ಅವಾಗ ಸ್ವಲ್ಪ ಜಾಸ್ತಿ ಖುಷಿಯಾಗಿದ್ದು ಅದೇ ವರ್ಷ ಅನ್ಸುತ್ತೆ ರೀ. ಇದು ಆಶ್ರಮಕ್ಕೆ ಹೋದಾಗ ತೆಗ್ದಿದ್ದ ಫೋಟೋ. ಈ ಫೋಟೋ ಏನೈತಲ್ರಿ, ಸುಷ್ಮಾ ಅಂತ ಹೋಗಿದ್ವಲ್ಲ ಮೊನ್ನೆ ನಿಂಗದ ಗುಡಿಗೆ, ತನು ಮತ್ತು ಆಕಿ ಸಣ್ಣವ್ರಿದ್ದಾಗ ತೆಗ್ದಿದ್ದ ಫೋಟೋ ಅದು, ಬರ್ತಡೇ ಟೈಮ್ದಾಗ. ಇದು ನಾವೆಲ್ಲ ಫ್ಯಾಮ್ಲಿ ಫ್ರೆಂಡ್ಸ್ ಎಲ್ಲ ಬೇರೆ ಕಡೆ ಅಂದ್ರೆ ಏನಂತಾರೆ ಮುಗುಳ್ಕೋಡ್ ಮಠಕ್ಕೆ ಹೋದಾಗ ತೆಗ್ದಿದ್ದ ಫೋಟೋ ನೋಡ್ರಿ. ಈ ರೀತಿ ತಗೊಂಡಿದ್ದು ಫುಲ್ ಖುಷಿಯಾಗಿತ್ತು. ಅಂದ್ರೆ ಫ್ಯಾಮ್ಲಿ ಫ್ರೆಂಡ್ಸ್ ಸಂಗಟನೆ ಜಾಸ್ತಿ ನಾನು ಟೈಮ್ ಸ್ಪೆಂಡ್ ಮಾಡಿದ್ದು ಮತ್ತು ಅವ್ರ ಸಂಗಟನೆ ಖುಷಿಯಾಗಿದ್ದು. ರಕ್ತ ಸಂಬಂಧಿಕರು ಏನು ಬರೀ ಟೆನ್ಷನ್ ಕೊಡೋರೇ <laughs> ಜಾಸ್ತಿ ಅದಾರು, ಬಟ್ ಏನೂ ಮಾಡೋಕೆ ಆಗಂಗಿಲ್ಲ, ಎಲ್ಲನೂ ಬೇಕಲ್ಲ ಅಂತೇಳಿ ಸುಮ್ಮನೆ ಹೋಗೋದಾಗ್ಬಿಡುತ್ತೆ ಲೈಫ್ ಒಳಗೆ ರೀ. ಮತ್ತು ಇವತ್ತಿನ ವಿಡಿಯೋನು ಇಲ್ಲೇ ಮುಗಿಸೋಣ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ಫೋಟೋ ಯಾವ ರೀತಿ ಅನಿಸ್ತು ಅಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಹೋಗಿ ಬರ್ತೀವಿ.